ಅಂದರೆ ಈ ಸಿನಿಮಾ ಪೋಸ್ಟರ್ ನೋಡಿದೆ, ಆ ಪೋಸ್ಟ್ರಲ್ಲಿ ಒಂದು ಆನೆ ಇತ್ತು. ಆ ಪೋಸ್ಟ್ರಲ್ಲಿರೋ ಆನೆ ಏನು ಒರಿಜಿನಲ್ಲ, ಇಲ್ಲ VFX, ಇಲ್ಲ ಆರ್ಟ್ ಡಿಪಾರ್ಟ್ಮೆಂಟ್ ವರ್ಕ್, ಅದ್ರ ಬಗ್ಗೆ ಹೇಳಿ.
ಒರಿಜಿನಲ್ಲೇ. ಒರಿಜಿನಲ್ ಅಂದಿದ್ ಮಾತ್ರಕ್ಕೆ ಅದು ಜೀವಂತ ಆನೆ ಅಲ್ಲ, ಕಲ್ಲಿನ ಆನೆ ಅದು. ಸ್ಟೋನ್, ಕಲ್ಲಲ್ಲಿ ಮಾಡಿರುವಂಥ ಆನೆ ಅದು. ಸೊ ಅದು ನಾವು ಶೂಟ್ ಮಾಡಿರೋ ದೇವಸ್ಥಾನದ ಒಂದು ಮುಖ್ಯ ಭಾಗವಾಗಿದೆ. ಸೊ ಕಲ್ಲಿಂದದು ಅಂದರೆ ಅದನ್ನೇನು CGI ಆಗಲಿ ಅಥವಾ ಟೆಕ್ನಿಕಲಿ ಕೂರ್ಸಿರೋದಲ್ಲ, ಎಕ್ಸಿಸ್ಟಿಂಗ್ ಆನೆ ಅದು.
ಅಂದರೆ ಇತ್ತೀಚೆಗೆ ಎಲ್ಲೋ ನಿಮ್ಮ ಸಿನಿಮಾ ಬಗ್ಗೆ ಒಂದು ಆರ್ಟಿಕಲ್ ಓದಿದೆ, ನೀವು ಈ ಸಿನಿಮಾಗೋಸ್ಕರನೇ ದಪ್ಪ ಆಗಿದ್ದೀರಂತ.
ಹೌದು, ಅಂದರೆ ಯಾವಾಗ ಈ ಥಾಟ್ ಬಂತೋ ಆವಾಗ ಒಂದಷ್ಟು ಜನ ಆರ್ಟಿಸ್ಟ್ಸ್ ಹತ್ರ ಮಾತಾಡಿದೆ, ಈ ಥರ ಒಂದು ಪಾತ್ರ ಇದೆ, ಮಾಡ್ತೀರಾ, ಲಾಂಗ್ ಶೆಡ್ಯೂಲ್ಸ್ ಇರುತ್ತೆ, ಆ್ಯಂಡ್ ಈ ಕ್ಯಾರೆಕ್ಟರ್ ಒಂದು ಸ್ವಲ್ಪ ಚಾಲೆಂಜಿಂಗ್ ಇದೆ, ಒಂದು ಸ್ವಲ್ಪ ನಾನೇನಾದ್ರೆ ವಿಭಿನ್ನ ಅನ್ನಕ್ಕೆ ಹೋಗಲ್ಲ, ಆಫ್ ಬೀಟ್ ಅನ್ಬೋದು. ಸೊ ಸುಮಾರು ಜನದ ಹತ್ರ ಕೇಳಿದಾಗ ಒಂದಷ್ಟು ಜನ ಮಾಡ್ತೀವಿ, ಮಾಡಲ್ಲ, ಎಲ್ಲೂ ಶ್ಯೂರ್ಲಿ ಕಾನ್ಫರ್ಮೇಷನ್ ಸಿಗ್ತಿರ್ಲಿಲ್ಲ. ಅವಾಗ ಅನ್ಸಿದ್ದು ಇಲ್ಲ, ನಾನೇ ಮಾಡ್ಬಿಡ್ಬೋದಲ್ಲ, ಇವಾಗ ನನಗೂ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಇದೆ, ನಾನು ಯಾವ ಯಾವ ಸಿನಿಮಾದಲ್ಲಿ ವರ್ಕ್ ಮಾಡೀನಿ ಅಸಿಸ್ಟೆಂಟ್ ಆಗಿ, ನಾನು AD ಆಗಿ ವರ್ಕ್ ಮಾಡಿರೋ ಫಿಲಮಲ್ಲೆಲ್ಲ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡೇ ಬಂದಿದ್ದೀನಿ.
AD common.
Common ಅದು. ಸೊ ಹಾಗಾಗಿ ಆ್ಯಂಡ್ ಆ್ಯಕ್ಟಿಂಗ್ ಅನ್ನೋದು ನನಗೂ ಮುಂಚೆಯಿಂದನೂ ಇಂಟ್ರೆಸ್ಟ್ ಇತ್ತು, ಬಟ್ ರೈಟ್ ಟೈಮ್ ಬಂದಿರಲಿಲ್ಲ. I thought ಇಲ್ಲ, this the right time ನಾವು ಅಂದ್ಬಿಟ್ಟು ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಜೊತೆ ಆ್ಯಕ್ಟಿಂಗಿಗೆ ಬೇಕಿರೋ ಎಲಿಮೆಂಟ್ಸ್ನೂ ಕಲಿತಾ ಹೋದೆ. ಬಟ್ ಅದೇ ಪಾತ್ರಕ್ಕೋಸ್ಕರನೇ ವೆಯ್ಟ್ ಗೇನ್ ಆಗಿರೋದು.
ಸರ್, ನಿಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಮೊನ್ನೆ ಒಂದು ಪೋಸ್ಟ್ ನೋಡಿದೆ, first day first show free ticket ಅಂತ. ಈಗಿರೋ ಕ್ರಿಟಿಕಲ್ ಸಿಚುವೇಶನಲ್ಲಿ free ticket ಕೊಟ್ಟರೆ ಜನ ಥಿಯೇಟರ್ ಬರ್ತಾರೆ, ಅದು ನೆಗೆಟಿವ್ ಕನ್ವರ್ಟ್ ಆಗಲ್ವಾ?
ಇಲ್ಲ, ಅಂದರೆ ನಾವು ಅದನ್ನು ಪಾಸಿಟಿವ್ ಆಗಿ ನೋಡ್ತಾ ಇದ್ದೀವಿ. ಅಂದರೆ ಅದು ಇನ್ನೂ ಎಂಕರೇಜ್ ಮಾಡಲಿ ಅಂತ ನಾವು ಮಾಡಿರೋ ಉದ್ದೇಶ ಏನಂದರೆ, ಇವಾಗ ಯೂಶಲಿ ಏನು ಮಾಡ್ತಾರೆ ಸಿನಿಮಾಸಲ್ಲಿ ನಾನು ನೋಡಿರೋ ಹಂಗೆ, ಮಾರ್ಕೆಟಿಂಗ್ ಅಂದ್ಬಿಟ್ಟು ತುಂಬ ಬಜೆಟ್ ಇಟ್ಟಿರ್ತಾರೆ. ಕಡಿಮೆ ಅಂದ್ರೂ 25 ಲಕ್ಷ ಖರ್ಚು ಮಾಡ್ತಾರೆ. ಅದೇ ಒಂದು 60-70 ಲಕ್ಷದಲ್ಲಿ ಮುಗಿಸಿರೋ ಸಿನಿಮಾನೂ 15-20 ಲಕ್ಷ ಖರ್ಚು ಮಾಡ್ತಿರುತ್ತೆ ಮಿನಿಮಮ್ ಅಂದರೆ ಮಾರ್ಕೆಟಿಂಗಿಗೆ. ಸೊ ಅವ್ರೇನು ಮಾಡ್ತಾರೆ, ಯಾವುದೋ ಒಂದು ನೋನ್ ಯೂಟ್ಯೂಬ್ ಚಾನಲ್ಗೋ ಇಲ್ಲ ನೋನ್ ಯಾವುದೋ ಪೇಜ್ಗೋ ಒಂದು ಒಳ್ಳೆ ಅಮೌಂಟ್ ಕೊಟ್ಬಿಟ್ಟು ನಮ್ಗೊಂದು ಕವರೇಜ್ ಮಾಡಿಕೊಡಿ, ಇಲ್ಲ ನಮ್ಗೊಂದು ಇಂಟರ್ವ್ಯೂ ಮಾಡಿಕೊಡಿ ಅಂತಾರೆ. ಅದು ಎಷ್ಟು ಮಟ್ಟಿಗೆ ಕನ್ವರ್ಟ್ ಆಗುತ್ತೆ ಆಗಲ್ಲ ನನಗೆ ಗೊತ್ತಿಲ್ಲ. ನಾವೇನು ಅನ್ಕೊಂಡ್ವಿ, ಈ ಥರ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಮೇಲೋ ಇಲ್ಲ ಯಾವುದೋ ಒಂದು ಪೇಜ್ ಮೇಲೋ ಇಲ್ಲ ಎಲ್ಲೋ ಒಂದು ಕಡೆ ನಾವು ಬಲ್ಕ್ ಅಮೌಂಟ್ ಖರ್ಚು ಮಾಡಿ ಅಲ್ಲಿಂದ ಜನ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿನಿಮಾ ಉತ್ಸಾಹಿಗಳನ್ನ ನಾವೇ ಹುಡ್ಕೊಂಡು ಹೋಗೋಣ. ನಾವೇನು ಮಾಡಿದ್ವಿ, ರಂಗಶಂಕರದ ಹತ್ರ ಹೋದ್ವಿ, ಕಲಾಗ್ರಾಮಕ್ಕೆ ಹೋದ್ವಿ, ಆ್ಯಂಡ್ ಲಾಲ್ಬಾಗಲ್ಲಿ ಬೆಳಿಗ್ಗೆ ಹೊತ್ತಿದ್ವಿ ವಾಕರ್ಸ್ ಕಮ್ಯುನಿಟಿನ ಟಾರ್ಗೆಟ್ ಮಾಡೋಕ್ಕೆ. ಥಿಯೇಟರ್ಗಳು ಟಾರ್ಗೆಟ್ ಮಾಡಿದ್ವಿ. ಮೇಯ್ನ್ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಸಿನಿಮಾಗೆ ಬರೋರೆ, ನಾಳೆ ನಮ್ಮ ಸಿನಿಮಾಗೂ ಬರೋರು ಅಂದ್ಬಿಟ್ಟು. ಸೊ ಹಾಗಾಗಿ ಸುಮಾರು ಥಿಯೇಟರ್ಗಳ ಹತ್ರ ಎಲ್ಲ ಹೋಗಿ ಯಾರು ಸಿನಿಮಾ ಉತ್ಸಾಹಿಗಳು ಅಂತ ಒಂದಷ್ಟು ಪಾಕೆಟ್ ಏರಿಯಾಸ್ನ ನಾವು ಐಡೆಂಟಿಫೈ ಮಾಡಿ ಅಲ್ಲಿರೋ ವರ್ಗಕ್ಕೆ ನಾವು ಈ ಥರ "Send hi to us, we will send you a free premiere ticket" ಅಂತ ಕೊಟ್ವಿ. ಈ ಬಜೆಟ್ ಏನಂದ್ರೆ ನಾವಿಲ್ಲಿ ಏನ್ ಯೂಟ್ಯೂಬ್ ಅದು ಇದು ಪ್ಯಾಕೇಜಸ್ ಅಂತ ಖರ್ಚು ಮಾಡೋ ಬದಲು ಡೈರೆಕ್ಟ್ಲಿ ನಾವು ಜನರನ್ನೇ ಕರ್ಸೋಣ ಅಂತ. ಸೊ that ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅವ್ರಿಗೆ ಇಷ್ಟ ಆದ್ರೆ ಅವರು ನಾಲ್ಕು ಜನಕ್ಕೆ ಹೋಗಿ ಹೇಳ್ತಾರೆ. ಸೊ ಅವ್ರು ಮಲ್ಟಿಪ್ಲೈ ಮಾಡಿಸ್ತಾರೆ, ಮಲ್ಟಿಪ್ಲೈಯರ್ಸ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಈ ಸ್ಟ್ರಾಟಜಿ ಮಾಡ್ಕೊಂಡ್ವಿ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ನಮ್ಗೆ ಇದು ಹೆಂಗ್ ಬೆನಿಫಿಟ್ ಆಗ್ತಿದೆ ಅಂದ್ರೆ ಡೇಟಾ ಅಕ್ಯುಮುಲೇಷನ್ ಆಗ್ತಿದೆ. ಅಂದ್ರೆ ನಮಗೆ ಸೋಫಾರ್ ಒಂದು 2000ಕ್ಕಿಂತ ಜಾಸ್ತಿ ಜನ ಹಾಯ್ ಅಂತ ಕಳ್ಸಿದ್ದಾರೆ. ಸೊ ಅವರೆಲ್ಲರೂ ಬರ್ತಾರೋ ಬರಲ್ವೋ, ಟಿಕೆಟ್ಸ್ ಅಂತೂ ನಾವು ಕೊಡ್ತೀವಿ, ಅದ್ ಹೇಗೆ ಅವ್ರು ಹೇಗೆ ಸ್ಪಂದಿಸ್ತಾರೆ ಗೊತ್ತಿಲ್ಲ. ಬಟ್ ಇಷ್ಟು ಜನಕ್ಕೆ ನಾವು ಪರ್ಸ್ನಲಿ ಅವ್ರ ವಾಟ್ಸ್ಆ್ಯಪ್ ನಂಬರ್ ಇಸ್ಕೊಂಡು ವಾಟ್ಸ್ಆ್ಯಪ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ತೀವಿ ಅಂತ ಹೇಳಿ, ಸೊ ನಾವು ಒಬ್ಬೊಬ್ರಿಗೂ ಅವ್ರ ಫೋನಲ್ಲಿ ಅವ್ರ ಪರ್ಸನಲ್ DM ಅಲ್ಲಿ ಹೋಗಿ ನಮ್ಮ ಟ್ರೈಲರ್ ತೋರಿಸ್ಬೋದು. ಸೊ ಆ ಥರ ಒಂದು ಒಳ್ಳೆ ಡೇಟಾ ಬಿಲ್ಡಿಂಗ್ ಆಕ್ಟಿವಿಟಿನೂ ಆಗ್ತಿದೆ. ಸೊ ಹಾಗಾಗಿ we thought ಇದು ಅಂದ್ರೆ ರೆಗ್ಯುಲರ್ ಆಗಿ ಮಾಡೋದಂತೂ ವರ್ಕ್ ಆಗ್ತಿಲ್ಲ, ಆಫ್ ಬಿಟ್ ಏನೋ ಒಂದು ಟ್ರೈ ಮಾಡೋಣ ಅಂತ. ಗೊತ್ತಿಲ್ಲ ವರ್ಕ್ ಆಗುತ್ತೋ, ಪಾಸಿಟಿವ್ ಆಗುತ್ತೋ ಇಲ್ಲ ನೆಗೆಟಿವ್ ಆಗುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ 50-50 ಇದೆ. ವರ್ಕ್ ಆದ್ರೂ ಆಗ್ಬೋದು, ಆಗ್ದಲೇನೂ ಇರ್ಬೋದು. ಬಟ್ ರೆಗ್ಯುಲರ್ ಆಗಿ ಮಾಡಿದ್ರೆ 100% ವರ್ಕ್ ಆಗಲ್ಲ, ಇಲ್ಲ ಅಟ್ಲೀಸ್ಟ್ 50% ವರ್ಕ್ ಆಗೋ ಸಾಧ್ಯತೆ ಇದೆ. ಸೊ ಆ ಧೈರ್ಯದ ಮೇಲೆ ಈ ಆಪ್ಷನ್ ಅನ್ಕೊಂಡ್ವಿ. ಅದೇ ಅಗೇನ್ ಇಲ್ಲೂ ಫಂಡ್ಸ್ ಬೇಕಾಗತ್ತೆ. Any decision has to be backed by production team, business head. ಇವರೆಲ್ಲ ಬ್ಯಾಕ್ ಮಾಡಿದ್ರೇನೆ ನಾವು ಕಾನ್ಫಿಡೆಂಟ್ ಆಗಿ ಒಂದು ಡೆಸಿಷನ್ ತೊಗೊಳಕ್ಕಾಗೋದು. ಸೊ ನಾನು ನಮ್ಮ ಅರ್ಜುನ್ ಸರ್ ಹತ್ರ ಈ ತರ ಅವರು ಹೇಳಿದ್ರು, ಹಿಂಗ್ ಮಾಡೋಣ. ಅವ್ರು ಫಸ್ಟ್ ಸೇವ್ ಕನ್ನಡ ಫಿಲಮ್ಸ್ ಅಂತ ಒಂದು ಕ್ಯಾಂಪೇನ್ ಐಡಿಯಾ ಅವ್ರದ್ದೇ ಅದು. ಅವ್ರ ಐಡಿಯಾ ಕೊಟ್ಟರು. ಆ ಐಡಿಯಾ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ನಾವು ವಿಧಾನಸೌಧ ಹತ್ರ ಎಲ್ಲ ಬೋರ್ಡ್ಸ್ ಇಟ್ಕೊಂಡು ರೀಲ್ಸ್ ಹಾಕಿದ್ವಿ. ಆರ್ಗ್ಯಾನಿಕಲಿ 20-30 ಸಾವಿರ ವ್ಯೂಸ್ ಬರ್ತಾ ಇತ್ತದು. ಆವಾಗ ಸರ್ ಚೆನ್ನಾಗಿದೆ ಐಡಿಯಾ, ಇವಾಗ ಈ ತರ ಪ್ಯಾಂಪ್ಲೆಟ್ಸ್ ಮಾಡಿದ್ರೆ ಹೇಗಿರುತ್ತೆ ಅಂತೆಲ್ಲ ನಾವೆಲ್ಲ ಒಂದು ಟೀಮ್ ಎಲ್ಲ ಡಿಸ್ಕಷನ್ ಮಾಡಿದಾಗ ಅವ್ರಿಲ್ಲ ಮಾಡೋಣ ಬನ್ನಿ ಅಂತ ಒಂದು ಡಿಸಿಷನ್ಗೆ ಅಪ್ರೂವ್ ಮಾಡಿದ್ರು ಎಲ್ಲರೂ. ಎಂಟೈರ್ ಟೀಮ್ಗೆ ಒಂದು ಎನರ್ಜಿ ಬಂತು ಅವಾಗ. ಸೊ ಹಂಗಾಗಿ we are hoping it will work. ನೋಡೋಣ. Again it will boil down to content. ಇವಾಗ ಸುಮಾರು ಜನ ನಮ್ಗೆ ಹಾಯ್ ಅಂತ ಕಳ್ಸಿರೋರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಸರ್ ನಾವು ಬರ್ತೀವಿ, ಬಟ್ ಏನಾದ್ರು ಟೀಸರ್ ತೋರಿಸಿ, ಟ್ರೈಲರ್ ತೋರಿಸಿ ಅಂತಾನೆ ಹೇಳ್ತಿದ್ದಾರೆ. So we are confident that okay, ನಮ್ಮ ಟ್ರೈಲರ್ ಅವ್ರಿಗೆ ಇಷ್ಟ ಆಗ್ಬೋದು ಅನ್ಕೊಂಡಿದೀವಿ, ನೋಡೋಣ.
ಸರ್, ನಿಮ್ಮ ಸಿನಿಮಾ ಪ್ರಮೋಷನಲ್ ಆಕ್ಟಿವಿಟೀಸ್ ನೋಡ್ತಿದ್ದಾಗ ನೀವು ಒಂದಷ್ಟು ಕಡೆ ಪಾಂಪ್ಲೆಟ್ ಹಂಚ್ತಾ ಇದ್ರಿ. ಇದನ್ನ ನೋಡಿದಾಗ ನಾನೊಂದು ಚಿಕ್ಕ ಇನ್ಸಿಡೆಂಟ್ ನೆನಪಾಯ್ತು, ಅದು ನಿಮ್ಮ ಜೊತೆ ಹೇಳ್ತೀನಿ. ನಾನು ನನ್ನ ಫ್ರೆಂಡ್ ಸಿನಿಮಾ ಪಾಂಪ್ಲೆಟ್ ಹಂಚ್ತಾ ಇದ್ದೆ ಪ್ರಮೋಷನಲ್ ಆಕ್ಟಿವಿಟೀಸ್ದಾಗ. ಹಂಗೆ ಹಂಚ್ತಾ ಇದ್ದಾಗ ಒಬ್ಬನ ಕೊಟ್ವಿ. ಅವನೇನು ಅಂದ ಅಂದರೆ, ಅಯ್ಯೋ ನನಗೆ ದೇವ್ರ ಸಿನಿಮಾ ನೋಡೋಕ್ಕೆ ಬಿಡುವಿಲ್ಲಪ್ಪ, 2 ಅವರ್ ನಿಮ್ಮ ಸಿನಿಮಾ ಅಲ್ಲಿ ನೋಡಲಿ ಅಂತ ಹೊರಟೋಗ್ಬಿಟ್ಟ. ಇದ್ರ ಪ್ರಕಾರ ನಿಮ್ಮ ಸಿನಿಮಾ ಹಿಂಗೆ ಪಾಂಪ್ಲೆಟ್ ಹಂಚ್ತಾ ಇದ್ರೆ ಇದು ನಿಮ್ಗೆ ಯಾವ ರೀತಿ ವರ್ಕ್ ಆಗ್ತಿದೆ?
ನಮ್ದೇನಾಯ್ತು ಅಂದ್ರೆ ಫಸ್ಟ್ ರೆಗ್ಯುಲರ್ ಪ್ಯಾಂಪ್ಲೆಟ್ಸ್ ಕೊಡ್ತಿದ್ವಿ.
ಕೊಡಕ್ ಹೋದಾಗ ಏನೋ ಏನೋ ಒಂಥರ ಇಗ್ನರೆನ್ಸು, ಏ ತಾತ್ಸಾರ, ಏ ಬಿಡು ಅಂತ. ಅದಕ್ಕೆ ನಾವೇನ್ ಮಾಡಿದ್ವಿ, ಟೀಮಲ್ಲಿ ಒಂದು ಐಡಿಯಾ ಹುಟ್ಟಿತು, ಒಂದ್ ಸೈಡು ಈ ಫೇಕ್ ನೋಟ್ ತರ ಮಾಡೋಣ ಅಂತ. ಸೊ ಇದು ಸುಮಾರು ಸಿನಿಮಾಗಳು ಮಾಡಿದ್ದಾರೆ ಮುಂಚೆ. ನಾವು ಫ್ಯಾಮಿಲಿ ಡ್ರಾಮಾ ಅಂತ ಒಂದು ತಂಡ ಅಭಯ್ ಅನ್ನೋರು ಹ್ಯಾಂಡಲ್ ಮಾಡ್ತಿದ್ರು ಮಾರ್ಕೆಟಿಂಗು. ಅಲ್ಲಿ ನಾವು ಅದಕ್ಕೆ ಬ್ರ್ಯಾಂಡಿಂಗ್ ಪಾರ್ಟ್ನರ್ ಆಗಿ ಅಭಯ್ ಜೊತೆ ಕೆಲಸ ಮಾಡಿದ್ವಿ. ಸೊ ಅವಾಗ ಟಕ್ ಅಂತ ತಲೆಗೆ ಜ್ಞಾಪಕಕ್ಕೆ ಬಂತು, ಓ ಇಲ್ಲ, ಆ ತಂಡದವ್ರು ಈ ತರ ಮಾಡಿದ್ರು, ನಾವೇನಕ್ಕೆ ಆ ಥರ ಟ್ರೈ ಮಾಡಬಾರ್ದು ಅಂತ. ಏನಕ್ಕೆ ಅಂದ್ರೆ ನೀವು ಪಾಂಪ್ಲೆಟ್ ಕೊಡೋಕೆ ಹೋದ್ರೆ ಇಗ್ನೋರ್ ಮಾಡ್ಬೋದು, ಬಟ್ ಒಂದು 500 ರೂಪಾಯಿ ನೋಟ್ ಕೊಡ್ತೀರಾ ಅಂದ್ರೆ ಇವ್ನು ಯಾರೋ ದುಡ್ಡು ಕೊಡ್ತೀಯಾನಲ್ಲ ಅಂತ ಹಿಂಗೆ ತೊಗೊಂತಾರೆ. ಬಟ್ ತೊಗೊಂತಿದ್ದಂಗೆ ನಾವು ಹೇಳ್ತೀವಿ, ಸರ್ ಸಿನಿಮಾ ಪ್ರಮೋಷನ್ ಹಿಂದೆ ನಮ್ಮ ಸಿನಿಮಾ ಡೀಟೇಲ್ಸ್ ಇದೆ ನೋಡಿ ಅಂತ. ಸೊ ಅದು ಎಷ್ಟೊಂದು ಜನಕ್ಕೆ ಇಷ್ಟ ಆಯ್ತು, ಅದು ಎಷ್ಟೊಂದು ಜನ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡೋಕೆ ಶುರು ಮಾಡಿದ್ರು. ಎಷ್ಟೊಂದು ಜನ ಬರ್ತಾರೋ ಇಲ್ವೋ, ಈ ಕ್ರಿಯೇಟಿವ್ ಆಗಿದೆ ನಿಮ್ ಟೀಮ್ ಏನೋ ಮಾಡಿರ್ತೀರಾ ಅನ್ಸುತ್ತೆ, ಈ ತರ ಎಂಕರೇಜ್ಮೆಂಟ್ಗಳು ಶುರು ಆಯ್ತು. ಅಂದ್ರೆ ಆ ಐಡಿಯಾ ಇಂದ ನಮ್ಮ ಟೀಮ್ನ ಜಡ್ಜ್ ಮಾಡಕ್ ಶುರು ಮಾಡಿದ್ರು. ಆ ಐಡಿಯಾ ಇಂದ ನಮ್ಮ ಟೀಮ್ ಕ್ರಿಯೇಟಿವ್ ಆಗಿದೆ, ಏನೋ ಮಾಡಕ್ ಹೋರಾಡ್ತಿದೆ, ಏನೋ ಉತ್ಸಾಹದಲ್ಲಿ ಯಾರೆ ಅಂತ ಸಪೋರ್ಟ್ ಮಾಡಕ್ಕೆ ಒಂದಷ್ಟು ಜನ ಮುಂದೆ ಬಂದ್ರು. ಆ ತರ ತುಂಬಾ ಹೆಲ್ಪ್ ಆಯ್ತು ನಮ್ಗೆ. ದಯವಿಟ್ಟು ಟ್ರೈಲರ್ ನೋಡಿ. ನಾವು ಅನ್ಕೊಂಡಿರೋಂಗೆ ನಿಮ್ಮನ್ನ ಖಂಡಿತವಾಗ್ಲೂ ಡಿಸಪಾಯಿಂಟ್ ಮಾಡಲ್ಲ. ತುಂಬಾ ವಿಭಿನ್ನವಾಗಿ ಮಾಡಿದೀವಿ. ಮಲ್ಟಿ ಕ್ಯಾಮ್ರಾ ಸೆಟಪ್ ಇಟ್ಕೊಂಡು 1000 ವರ್ಷ ಹಳೆ ಕೋಟೆಯಲ್ಲಿ, 1000 ವರ್ಷ ಹಳೆ ದೇವಸ್ಥಾನದಲ್ಲಿ ನಿಮಗೊಂದು ಬೇರೆನೆ ಪ್ರಪಂಚಕ್ಕೆ ಹೋದಂತ ಒಂದು ಫೀಲ್ ಇರುತ್ತೆ. ಒಂದು ಡಿಫ್ರೆಂಟ್ ವರ್ಲ್ಡ್ನೇ ಕಟ್ಕೊಡೋ ಪ್ರಯತ್ನ ಪಟ್ಟಿದೀವಿ. ಅಲ್ಲೊಂದು ಕಂಟೆಂಪ್ರರಿ ಸ್ಟೋರಿ ಹೇಳಿ ಅಲ್ಲೊಂದು ಪೊಲಿಟಿಕಲ್ ಸಟೈರ್ ಮಾಡೋಣ ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದೀವಿ. ಟ್ರೈಲರ್ ನೋಡಿ, ಟ್ರೈಲರ್ ಇಷ್ಟ ಆದ್ರೆ ಖಂಡಿತ ಸಿನಿಮಾ ಥಿಯೇಟ್ರಿಗೆ ಬಂದು ಫಸ್ಟ್ 2-3 ಡೇಸಲ್ಲೇ ಸಿನಿಮಾ ನೋಡಿ. ಫಸ್ಟ್ 2-3 ಡೇಸಲ್ಲಿ ಸಿನಿಮಾ ನೋಡೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕೆ ಅಂದ್ರೆ ಫ್ರೈಡೆ, ಸಾಟರ್ಡೆ, ಸಂಡೇ ಫುಟ್ಫಾಲ್ಸ್ ಇಲ್ಲ ಅಂದ್ರೆ ಮಂಡೇ ಅಷ್ಟೊತ್ತಿಗೆ ಮಲ್ಟಿಪ್ಲೆಕ್ಸ್ಗಳು ತೆಗೆದು ಬಿಡ್ತಾರೆ. ಬಟ್ ಅವ್ರು ತಪ್ಪು ಅಂತ ನಾನು ಬ್ಲೇಮ್ ಮಾಡ್ತಿಲ್ಲ. ಎಂಡ್ ಆಫ್ the day ಅವ್ರಿಗೂ ಬಿಸ್ನೆಸ್ ಅಲ್ವಾ. ಇವಾಗ ಜನ ಬರಲಿಲ್ಲ ಅಂದ್ರೆ ಅವ್ರೇನಕ್ಕೆ ಸಿನಿಮಾ ಇಟ್ಕೊಂಡು ಕೂರ್ತಾರೆ? ಓಡ್ತಿರೋ ಸಿನಿಮಾಕ್ಕೆ ಸ್ಕ್ರೀನ್ ಜಾಸ್ತಿ ಮಾಡ್ತಾರೆ. ಸೊ ವರ್ಡ್ ಆಫ್ ಮೌತ್ ಬರ್ಲಿ, ಒಂದ್ ನಾಲ್ಕು ಜನ ಹೇಳಲಿ, ಆಮೇಲೆ ಬರೋಣ ಅಂತ. ಓಕೆ, ನಾವು ಹಂಗೆ ಇರ್ತೀವಿ, ನೀವು ಹಂಗೆ ಇರ್ತೀರಾ, ತಪ್ಪಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಎರಡ್ ಕಡೆ ಫ್ರೈಡೆ ಸಾಟರ್ಡೆ ಒಳ್ಳೆ ರಿವ್ಯೂಸ್ ಬರ್ತಿದೆ ಅಂತ ನಿಮ್ ಕಿವಿಗೆ ಬಿದ್ದರೆ ದಯವಿಟ್ಟು ಸಂಡೇ ಒಳಗಡೆನೆ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡೋಕ್ಕೆ ಕನ್ಸಿಡರ್ ಮಾಡಿ. Kapata Nataka Suthradhari on June 19th at your nearest theatres across Karnataka. Thank you.
ತುಂಬಾ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು like, comment, share, subscribe button ನಮ್ಗೆ ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್.
ಅದೇ ನಾನು ನಿಮ್ಮ ಚಾನಲ್ನ ನೋಡಿದ ಹಾಗೆ ಮತ್ತೆ ನಂದು ಈ ಒಂದು ಡಿಸ್ಕಷನ್ ಅಲ್ಲಿ ನಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ನಿಮ್ ಬೇರೆ ಇಂಟರ್ವ್ಯೂಸ್ ನೋಡಿದ್ದೀನಿ ನಿಮ್ಮ ಚಾನಲ್ ಅಲ್ಲಿ. ರೆಗ್ಯುಲರ್ ಆಗಿ ಅದೇ ಸ್ವಲ್ಪ ಸಿನಿಮಾನ ಮೀರಿ ಸಿನಿಮಾ ಬಗ್ಗೆ ಮಾತಾಡ್ಸೋಕೆ ಟ್ರೈ ಮಾಡ್ದಲೆ ನಮ್ಮ ಸಿನಿಮಾದಲ್ಲಿ ಏನೇನ ಎಂಟರ್ಟೈನಿಂಗ್ ಆಗಿ ಕೇಳ್ಬೋದು ಅಂತ ಅನ್ಸ್ತೋ ಆ ರೀತಿ ಮಾತಾಡ್ಸಿದ್ದೀರ, ಬೇರೆ ಇಂಟರ್ವ್ಯೂಸ್ ಅಲ್ಲಾಗ್ಲಿ ಇಲ್ಲಾಗ್ಲಿ, and more relevant for film makers ಅಂತ ನನಗನ್ಸ್ತು. ಸೊ ಯಾರಿಗಾದ್ರೂ ಸಿನಿಮಾ ಬಗ್ಗೆ ಆಸಕ್ತಿ ಇದ್ರೆ, ಸಿನಿಮಾ ಮೇಕಿಂಗ್ ಅಥವಾ ಪ್ರೊಡಕ್ಷನ್ ಅದ್ರ ಬಗ್ಗೆ ಆಸಕ್ತಿ ಇದ್ರೆ, ಈ ಪ್ರಾಸೆಸ್ಗಳ ಬಗ್ಗೆ ಆಸಕ್ತಿ ಇದ್ರೆ, I would highly recommend You and Me channel, You and Me Studios to them. ನೋಡಿ, ನಿಮಗೆ you won't be disappointed. ನಿಮಗೆ ಕೇಳೋದಿಕ್ಕೆ ಸಾಕಷ್ಟು ಇನ್ಫಾರ್ಮೇಟಿವ್ ಆಗಿ ಇರುತ್ತೆ ಅಂತ ಅನ್ಸುತ್ತೆ. ನಂದು ಗೊತ್ತಿಲ್ಲ, ನಂದ್ರಲ್ಲಿ ಇನ್ಫಾರ್ಮೇಶನ್ ಸಿಗ್ದಲೇ ಇರ್ಬೋದು, ಬೇರೆದೊಂದಷ್ಟಿದೆ. ನಂದು ಹಿಂದಿನ ವಿಡಿಯೋಸ್ ನೋಡಿ, they are very informative videos. ತಿಳ್ಕೊಳ್ಳೋದಕ್ಕೆ ಒಂದಷ್ಟು ನನಗೆ ಸಿಕ್ತು ನಾನು ಇವ್ರ ಚಾನಲ್ ನೋಡಿದಾಗ. So I wish you all the best. ಈ ಚಾನಲ್ ಇನ್ನಷ್ಟು ಬೆಳೀಲಿ, ಕನ್ನಡಿಗರಿಗೆ ಇನ್ನಷ್ಟು ತಲುಪಲಿ, ಕನ್ನಡಿಗರಿಗೆ ನಿಮ್ಮಿಂದ ಒಂದಷ್ಟು ತಿಳ್ಕೊಳ್ಳೋಕೆ ಸಿಗ್ಲಿ ಅಂತ ಹಾರೈಸ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.